First half ಬಗ್ಗೆನಾ? ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಆ್ಯಂಡ್ ಏನು ಹೇಳೋದು, ಈಗ ಫಸ್ಟ್ ಹಾಫ್ ಇಂಟರ್ವಲ್ ಬ್ಲಾಕ್ ಮುಗಿಸ್ಕೊಂಡು ಬಂದ್ವಿ. ಇಂಟರ್ವಲ್ ಬ್ಲಾಕ್ ಮಾತ್ರ ಮೈ ಜುಮ್ ಅನ್ಸೋ ಆಗಿದೆ. ಆ ಹುಲಿ ಎಂಟ್ರಿ ಎಲ್ಲ ತುಂಬ ಅದ್ಭುತವಾಗಿ ಮೂಡ್ ಬಂದಿದೆ ಅಂತ ಹೇಳ್ಬೋದು.
ಮ್ಯಾಮ್, ಈಗ ಕಾಂತಾರ ಟೂ ಅಲ್ಲಿ ಅದೇ ಆ ತರನೇ ಎಕ್ಸ್ಪೆಕ್ಟೇಷನ್ ರೀಚ್ ಆಗ್ತಾ ನೀವು ಫಸ್ಟ್ ಹಾಫ್ ನೋಡಿದ್ರೆ?
ಸರ್, ತುಂಬ ಚೆನ್ನಾಗಿದೆ ಸಿನಿಮಾ. ಅಂದರೆ ಏನು ಜಡ್ಜ್ ಮಾಡ್ಬಾರ್ದು. ಅರ್ಧ ಸಿನಿಮಾ ನೋಡಿದ್ದೀವಿ ಈಗ. ಈಗ ಅರ್ಧ ಸಿನಿಮಾ ನೋಡಾದ್ಮೇಲೆ ಅದೊಂದು ಕಂಪ್ಲೀಟ್ ಪಿಕ್ಚರೈಸೇಷನ್ ಸಿಗುತ್ತೆ. ಸೊ ಹಾಗಾಗಿ ಏನು ಜಡ್ಜ್ಮೆಂಟ್ ಮಾಡೋಕ್ಕೆ ಹೋಗ್ತಿಲ್ಲ.
ಅಂದ್ರೆ ವಿಜುವಲ್ಸ್ ಎಲ್ಲ ಹೇಗಿದೆ?
ವಿಜುವಲ್ಸ್ ಅಂದರೆ ತುಂಬ ಚೆನ್ನಾಗಿದೆ. ಅರವಿಂದ್ ಕಶ್ಯಪ್ ಅವರು ತುಂಬ ಚೆನ್ನಾಗಿ ಸೆರೆ ಹಿಡ್ದಿದ್ದಾರೆ. ಹಾಗೆ ಪ್ರತಿಯೊಂದು ದೃಶ್ಯದಲ್ಲೂ ಆ ಒಂದು ಶ್ರಮ ಎದ್ದು ಕಾಣ್ತಾ ಇದೆ. ಆ್ಯಂಡ್ ಆ ಲೈಟಿಂಗ್ ಇರ್ಬೋದು, it has come out really well.
ಸ್ವಲ್ಪ ಜನ ಇದು ವಿಜುವಲ್ಸ್ ಮತ್ತೆ ಇದೆಲ್ಲ ಬಾಹುಬಲಿ ತರ ಇದೆ ಅಂತ ಹೇಳ್ತಿದ್ದಾರೆ. ಆ ತರ ಏನಾದ್ರು ಇದೆಯಾ?
ಸರ್, ನಾನು ಕಂಪೇರ್ ಮಾಡೋಕ್ಕೆ ಹೋಗೋದಿಲ್ಲ, ಬಟ್ it's next level ಇದೆ ಸರ್. ಬಾಹುಬಲಿಗಿಂತ ನೆಕ್ಸ್ಟ್ ಲೆವೆಲ್ ಇದೆ. ನೋಡೋಣ, ಸೆಕೆಂಡ್ ಹಾಫ್ ಏನಾಗುತ್ತೆ ನೋಡ್ಬಿಟ್ಟು then we can give a clear picture. Thank you.
Half ಸ್ವಲ್ಪ ಇನ್ನ ಅಷ್ಟೇನು ಲಿಂಕ್ ಸಿಗ್ತಾ ಇಲ್ಲ. ಮೇ ಬಿ ಸೆಕೆಂಡ್ ಹಾಫ್ ನೋಡಿದ್ರೆ ಒಳ್ಳೆ ಕ್ಲಾರಿಟಿ ಬರುತ್ತೆ. ಫಸ್ಟ್ ಹಾಫ್ ರುಕ್ಮಿಣಿ ವಸಂತ್ ಕ್ಯಾರೆಕ್ಟರ್ ಚೆನ್ನಾಗಿದೆ. ಅವರು ಅವರ ಅಟೈರ್ ಆಗಲಿ, ಲುಕ್ ಆಗಲಿ ಎಲ್ಲ ಚೆನ್ನಾಗಿದೆ. ಬಟ್ ಸೆಕೆಂಡ್ ಹಾಫಲ್ಲಿ ಏನು ಸ್ಟೋರಿ ಇದೆ ಅಂತ we are all excitedly waiting. Thank you.
ಚೆನ್ನಾಗಿ ಅನಿಸ್ತು. ಆಮೇಲೆ ಸೀಕ್ವೆನ್ಸ್ ಇದೆ. ಆಮೇಲೆ ಆ, ಎಲ್ಲ ಆ್ಯಕ್ಷನ್ ಸೀನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕೆಲವೊಂದು ಸಿ ಆ್ಯಕ್ಷನ್ ಸೀನ್ಸಲ್ಲಿ ಅದು ಜಂಪ್ ಎಲ್ಲ ಮಾಡಿದಾಗ ಅದು ಒಂದು ಸ್ವಲ್ಪ ಭಯ ಆಗುತ್ತೆ. ತುಂಬ ಚೆನ್ನಾಗಿದೆ.
ಬಿ ಜಿ ಎಂ ಅಲ್ಲಿ
ಮೇಕಿಂಗು ಭಯಂಕರ ಇದೆ. ಸೆಂಟಿಮೆಂಟ್ ಅಲ್ಟಿಮೇಟ್ ಆಗಿದೆ. ವಿಜುವಲ್ ಅಮೇಝಿಂಗ್, ಎಲ್ಲ ಅಮೇಝಿಂಗ್ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ತುಂಬ ಫಸ್ಟಿಗಿಂತ ಸೆಕೆಂಡ್ ಚೆನ್ನಾಗಿ ಹೋಗುತ್ತೆ ಇನ್ನು.
ಸರ್, ಇದು ಬಾಹುಬಲಿ ರೇಂಜಿಗಿದೆ ಅಂತ
ಬಾಹುಬಲಿಗಿಂತ ಚೆನ್ನಾಗಿದೆ. ಇಲ್ಲ ಇಲ್ಲ, ಬಾಹುಬಲಿಗಿಂತ ಚೆನ್ನಾಗಿದೆ ಮೇಕಿಂಗು. ನನ್ನ ಫೀಲಿಂಗು, ಅಮೇಝಿಂಗ್ ಫೀಲಿಂಗು. ಅದಕ್ಕಿಂತ ಸಿನಿಮಾಟೋಗ್ರಫಿ ತುಂಬ ಚೆನ್ನಾಗಿದೆ. Thank you.
ಸರಿಯಾಗಿದೆ ಸರಿ.
ಮೂವಿಗಿಂತ ನೋಡ್ಬೇಕು ಹೆಂಗಿದೆ. ಸಸ್ಪೆನ್ಸ್ ಇದೆ ತುಂಬ. ಆ್ಯಕ್ಟಿಂಗ್ ಚೆನ್ನಾಗಿದೆ, ಡಿಫ್ರೆಂಟ್ ಇದೆ ಅಲ್ಲ, ಸಸ್ಪೆನ್ಸ್ ಕ್ರಿಯೇಷನ್ ಇದೆ. ನೋಡ್ಬೇಕು ಹೆಂಗಿದೆ. Thank you.
ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಫೈಟಿಂಗ್ ಇದೆ.
ಅಂದರೆ ಲಾಸ್ಟ್ ಕಾಂತಾರಾಗೂ ಇದಕ್ಕೂ ಏನೋ ಸ್ವಲ್ಪ ಲಿಂಕ್ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ. ನಿಮ್ಗೆ ಇಷ್ಟ ಆಯ್ತಾ ಇಲ್ಲ?
ಹಾಂ, ಇಷ್ಟ ಆಯಿತು, ಚೆನ್ನಾಗಿದೆ.
ಓಕೆ, ರಿಷಬ್ ಸರ್ ನಾವು ಬಿಗ್ ಸ್ಕ್ರೀನ್ ಮೇಲೆ ನೋಡಿ ಬೇರೆ ಬೇರೆ ಲುಕ್ಗಳಲ್ಲಿ ಕಾಣಿಸಿದ್ದಾರೆ ಫಸ್ಟ್ ಹಾಫ್ ಅಲ್ಲಿ. ನಿಮ್ಗೆ ಎಷ್ಟು ಖುಷಿ ಕೊಡ್ತು ಆಕ್ಷನ್ ಸೀಕ್ವೆನ್ಸ್?
ಚೆನ್ನಾಗಿದೆ, ಚೆನ್ನಾಗಿ ಫೈಟಿಂಗ್ ಮಾಡ್ತಾ ಇದ್ದಾರೆ.
ರುಕ್ಮಿಣಿ ವಸಂತ್, ರುಕ್ಮಿಣಿ ವಸಂತ್ ಹೀರೋಯಿನ್.
ಹೀರೋಯಿನ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ.
Thank you. Second half ಬನ್ನಿ.
ಫಸ್ಟ್ ಹಾಫ್
ನೋಡಿದ್ವಿ ಬ್ಲಾಗ್. ಹಾಂ, ಚೆನ್ನಾಗಿದೆಯಪ್ಪ, ಚೆನ್ನಾಗಿದೆ. ಖಂಡಿತ ಹಿಟ್ ಆಗುತ್ತೆ, ಸೂಪರ್ ಹಿಟ್ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಹಿಟ್ ಆಗುತ್ತೆ. So mix of all genres ಅಂತಾನೆ ಹೇಳ್ಬೋದು. ಫಸ್ಟ್ ಹಾಫ್ ನೋಡಿದೀವಿ, ಇನ್ನ ವೇಟ್ ಮಾಡ್ತಾ ಇದೀವಿ ನೆಕ್ಸ್ಟ್ ನೋಡೋಕೆ.
ಸೂಪರ್.
ಸೂಪರ್ ಆಗಿದೆ. ಎಲ್ಲರ ಆಕ್ಟಿಂಗು ಎಲ್ಲರ ಆಕ್ಟಿಂಗು ತುಂಬಾ ಚೆನ್ನಾಗಿದೆ.
ಸಿನಿಮಾಟೋಗ್ರಫಿ Crazy visuals.
ಅದೇ.
ತುಂಬ ರೀಚ್ ಆಗುತ್ತೆ. ಅಮೇಝಿಂಗ್, ತುಂಬ ಚೆನ್ನಾಗಿದೆ.